ಪ್ರತಿ ದಿವಸ ಕುಡಿಲಿಕ್ಕಂತಂದ್ರೆ ಇವ್ರಿಗೆ ಮುಂಜಾನೆ ಎದ್ದು ಕೂಡಲೇ ಹೆಜ್ಜೆ ಇಡಕ್ಕೆ ಬರೋದಿಲ್ಲ. ಎರಡನೇದಾಗಿ ಇವರೆಲ್ಲ ಬೀಫ್ ತಿನ್ನೋರು, ಆ ಬಸವಣ್ಣನ ಅನುಯಾಯಿಗಳಂತ ಹೇಳ್ಕೊಂತ ಇವರೆಲ್ಲ ಕೊಯ್ದು ತಿನ್ನಕ್ಕೆ ಹೊಂಟವ್ರು. ಇಂಥವ್ರೆಲ್ಲ ಸೇರಿ ಈ ಧರ್ಮ ಕಟ್ಟಕ್ಕೆ ಹೊಂಟಾರ. ಈ ಬಸವ ಧರ್ಮವನ್ನು ಕಟ್ಲಿಕ್ಕೆ ಹೊಂಟಂಥವ್ರು ಕೆಲವು ಜನರನ್ನ ನೀವು ನೋಡ್ರಿ, ಅದ್ರೊಳಗೆ ಭಾಳ ಮಂದಿ ಪ್ರತಿ ದಿವಸ ಕುಡಿಲಿಕ್ಕಂತಂದ್ರೆ ಇವ್ರಿಗೆ ಮುಂಜಾನೆ ಎದ್ದು ಕೂಡಲೇ ಹೆಜ್ಜೆ ಇಡಕ್ಕೆ ಬರೋದಿಲ್ಲ, ರಾತ್ರಿ ಕುಡಿಲಾರ್ದ ಇವ್ರಿಗೆ ನಿದ್ದೆ ಬರೋದಿಲ್ಲ. ಎರಡನೇದಾಗಿ ಇವರೆಲ್ಲ ಬೀಫ್ ತಿನ್ನೋರು, ಮಾಂಸಾಹಾರ ಮಾಡೋರು ನಿತ್ಯದಲ್ಲಿ. ಆಮೇಲೆ ಲಿಂಗ ಪೂಜಾ ಅನ್ನೋದು ಇವ್ರಿಗೆ ಲಿಂಗಕ್ಕೆ ಯಾವಾಗೂ ದರ್ಶನನೇ ಇಲ್ಲ. ಲಿಂಗ ಪೂಜೆ ಅಂತ ಹೇಳ್ತಾರೆ, ಲಿಂಗ ಪೂಜೆಕ್ಕೆ ಇವ್ರಿಗೆ ಯಾವ್ರಿಗೆ ದರ್ಶನನೇ ಇಲ್ಲ. ಆಮೇಲೆ ಇವರೆಲ್ಲರೂ ಸೇರಿ ನಮಗೀಗ ಶಾಣೆತನ ಕಲ್ಸಕ್ಕೆ ಹೊಂಟಾರ. ಆಮ್ಯಾಗ ಇವ್ರಿಗೆ ಬಸವಣ್ಣನ ಧರ್ಮ ಸ್ಥಾಪನೆ ಮಾಡ, ದಯವೇ ಧರ್ಮದ ಮೂಲವಯ್ಯ ಅಂದಂಥ ಬಸವಣ್ಣ, ಆ ಬಸವಣ್ಣನ ಅನುಯಾಯಿಗಳಂತ ಹೇಳ್ಕೊಂತ ಇವರೆಲ್ಲ ಕೊಯ್ದು ತಿನ್ನಕ್ಕೆ ಹೊಂಟವ್ರು. ಏನೇನೋ ಕೊಯ್ದು ತಿಂದಾರ. ಆಮ್ಯಾಗ ಏನೇ ತಿನ್ಬೇಕಾದ್ರೂ ಯಾವುದನ್ನ ಕತ್ತರಿಸ್ಲಾರ್ದ ತಿನ್ನಕ್ಕೆ ಬರ್ತೈತೆ. ಇವ್ರು ಯಾರು ಬಸವಣ್ಣನ ಹೆಸರು ಹೇಳಲಿಕ್ಕೆ ಸಹಿತ ಯೋಗ್ಯತೆ ಇಲ್ದಂಥವ್ರು. ಇವರು ಬಸವ ಧರ್ಮ ಕಟ್ಲಿಕ್ಕೆ ಹೊಂಟಾರ. ಅದಕ್ಕೆ ನಮ್ಮ ಜನರು ಎಚ್ಚೆತ್ಕೊಳ್ಬೇಕು. ಇದಾಗ ಹೊಂಟವ್ರು ಯಾರ್ಯಾರು ಇವರು, ಇವ್ರ ಜೀವನಚರ್ಯೆ ಏನು ಒಂದು ಸಾರಿ ನೋಡ್ರಿ ನೀವು. ಇಂಥವ್ರೆಲ್ಲ ಸೇರಿ ಈ ಧರ್ಮ ಕಟ್ಟಕ್ಕೆ ಹೊಂಟಾರ. ಅದಕ್ಕೆ ದಯವಿಟ್ಟು ನಾನು ಜನರಿಗೆ ವಿನಂತಿ ಮಾಡ್ಕೊಳ್ಳೋದೇನು ಅಂತಂದ್ರೆ, ಇಂಥವ್ರನ್ನ ನಂಬಬಾರ್ದು ಅಂತ ಈ ವಿಷಯದಲ್ಲಿ.